ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳಿಗೆ ಪ್ರತಿ ವರ್ಷ ಜನವರಿ ಎಂಟನೇ ತಾರೀಕು ದೊಡ್ಡ ಹಬ್ಬ. ಅವತ್ತು ಯಶ್ ಅವರ ಹುಟ್ಟಿದ ಹಬ್ಬ. ರಾಕಿಂಗ್ ಸ್ಟಾರ್ ಯಶ್ ಅವರೇ, ನಿಮಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು. ನಿಮ್ಮ ಟಾಕ್ಸಿಕ್ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಹೊಸ ಹೊಸ ದಾಖಲೆಗಳನ್ನ ನಿರ್ಮಿಸಲಿ ಅಂತ ಹೇಳಿ ನಮ್ಮೆಲ್ಲರ ಹಾರೈಕೆ. ಈ ವರ್ಷ ಜನವರಿ ಎಂಟನೇ ತಾರೀಕು ಬರೀ ಹಬ್ಬ ಮಾತ್ರ ಅಲ್ಲ, ಯಶ್ ಅವರ ಅಭಿಮಾನಿಗಳಿಗೆ ದೊಡ್ಡ ಉತ್ಸವ. ಅವತ್ತು ಟಾಕ್ಸಿಕ್ ನ ಮೊದಲನೇ ಟೀಸರ್ ಬಿಡುಗಡೆ ಆಯಿತು. ಟೀಸರ್ ನೀವೆಲ್ಲ ನೋಡಿದ್ರ? ನೋಡಿಲ್ಲ ಅಂದ್ರೆ ಈ ವಿಡಿಯೋ ಆದ್ಮೇಲೆ ತಪ್ಪದೆ ನೋಡಿ, ತುಂಬಾ ಚೆನ್ನಾಗಿದೆ, ಮೈಂಡ್ ಬ್ಲೋಯಿಂಗ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಯು ಐ ಮತ್ತೆ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾಗಳು ಬಿಡುಗಡೆ ಆಗಿ ತುಂಬಾ ದೊಡ್ಡ ಸೌಂಡ್ ಮಾಡ್ತು. ಈ ಎರಡು ಸಿನಿಮಾಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಯು ಐ ಸಿನಿಮಾದಲ್ಲಿ ಉಪೇಂದ್ರ ಅವರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಅದನ್ನ ಡಿಕೋಡ್ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಎರಡು ಸಿನಿಮಾಗಳ ಚರ್ಚೆಯ ಬಿಸಿ ಆರೋದಕ್ಕೆ ಮುಂಚೆನೆ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷಕ್ಕೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಟಾಕ್ಸಿಕ್ ನ ಟೀಸರ್ ಬಿಡುಗಡೆ ಮಾಡಿ ಧಮಾಕ ಕ್ರಿಯೇಟ್ ಮಾಡಿದ್ದಾರೆ. ಈ ಮೂಲಕ ಮತ್ತೆ ಬೇರೆ ಇಂಡಸ್ಟ್ರಿಯವರು ಕನ್ನಡ ಇಂಡಸ್ಟ್ರಿ ಬಗ್ಗೆ ಚರ್ಚೆ ಮಾಡೋ ತರ ಮಾಡಿದ್ದಾರೆ. ಟಾಕ್ಸಿಕ್ ನ ಕಲೆಕ್ಷನ್ ಪುಷ್ಪ ಟು ಕಲೆಕ್ಷನ್ ಮೀರಿಸುತ್ತಾ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಗರಂ ಗರಂ ಚರ್ಚೆಗಳು ನಡೀತಾ ಇದೆ. ಟಾಕ್ಸಿಕ್ ನ teaser K G F chapter two ಬಿಡುಗಡೆಯಾಗಿ ಹೆಚ್ಚು ಕಡಿಮೆ ಮೂರು ವರ್ಷ ಆದ್ಮೇಲೆ ಬರ್ತಾ ಇದೆ. ಟಾಕ್ಸಿಕ್ ಅಂದ್ರೆ ವಿಷ. ಇಲ್ಲಿ ವಿಷ ಯಾವುದು? ಯಶ್ ಅವರು ಈ ಟೀಸರ್ ನಲ್ಲಿ ಒಬ್ಬ ಮಾಫಿಯಾ ಡಾನ್ ಗೆಟಪ್ ಅಲ್ಲಿ ಒಂದು Retro ಸ್ಟೈಲ್ ಕ್ಲಬ್ ಗೆ ಎಂಟ್ರಿ ಕೊಡ್ತಾರೆ. ಈ ಕ್ಲಬ್ ನಲ್ಲಿ ತುಂಬಾ ಜನ ಡ್ರಗ್ಸ್ ತಗೊಳ್ಳೋದನ್ನು ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಡ್ರಗ್ಸ್ ಅನ್ನು ಬಿಳಿ ಪುಡಿನೇ ಟಾಕ್ಸಿಕ್ ಟಾಕ್ಸಿಕ್ ಸಿನಿಮಾ ಡ್ರಗ್ಸ್ ದಂಧೆ ಮೇಲೆ ಆಧರಿಸಿದ್ಯಾ ಅನ್ನೋ ಕುತೂಹಲ ಹುಟ್ಟುತ್ತೆ. ಕೆಜಿಎಫ್ ನಲ್ಲಿ ಯಶ್ ಅವರು Retro ಸ್ಟೈಲ್ ನಲ್ಲಿ ಕಾಣಿಸ್ಕೊಂಡಿದ್ರು. ಅವರ ಹೇರ್ ಸ್ಟೈಲ್, ಡ್ರೆಸ್ ಎಲ್ಲವೂ Retro ಸ್ಟೈಲ್ ನಲ್ಲಿ ಇತ್ತು, ರಗಡ್ ಲುಕ್ ಇತ್ತು. ಟಾಕ್ಸಿಕ್ ನಲ್ಲೂ ಈ Retro ಸ್ಟೈಲ್ ಹಾಗೆ ಕಂಟಿನ್ಯೂ ಆಗಿದೆ. ಆದ್ರೆ ಇದೊಂಥರ ರಗಡ್ ಅಲ್ಲದೆ ಒಂಥರ ಮೆಟ್ರೋ Retro ಸ್ಟೈಲ್ ಅಂತ ಹೇಳ್ಬೋದೇನೋ. ಟೀಸರ್ ನ ಪ್ರಾರಂಭದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಸಾವಿರದ ಒಂಬೈನೂರ ನಲವತ್ತು ಐವತ್ತರ ದಶಕದಲ್ಲಿ ಇದ್ದಂತಹ ಕ್ರಿಸ್ಲರ್ ಕ್ರೌನ್ ಇಂಪೀರಿಯಲ್ ಅನ್ನೋ ಒಂದು ವಿಂಟೇಜ್ ಕಾರ್ನಲ್ಲಿ ಒಂದು ಕ್ಲಬ್ ಮುಂದೆ ಬಂದು ಎಳಿತಾರೆ. ಈ ಕ್ಲಬ್ ನ ಹೆಸರು ಕ್ಲಬ್ ಡೇ ಪ್ಯಾರೈಸೋ ಅಂತ. ಇದು ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಹೆಸರು. ಈ ಹೆಸರು ನೋಡಿದಾಗ ಇದು ಸಾವಿರದ ಒಂಬೈನೂರ ನಲವತ್ತು ಅಥವಾ ಐವತ್ತರ ದಶಕದಲ್ಲಿ Goa ದಲ್ಲಿ ನಡೆಯೋ ಕಥೆ ಇರಬಹುದಾ ಅಂತ ಅನುಮಾನ ಬರುತ್ತೆ. ಯಾಕಂತಂದ್ರೆ Goa ಸಾವಿರದ ಒಂಬೈನೂರ ಅರವತ್ತೊಂದರ ತನಕನೂ ಪೋರ್ಚುಗೀಸರ ಆಡಳಿತದಲ್ಲೇ ಇತ್ತು. ಇರ್ಲಿ, ಸಿನಿಮಾ ನೋಡಿದ್ರೆ ಈ ಡೌಟ್ ಕ್ಲಿಯರ್ ಆಗುತ್ತೆ. ಕೆಜಿಎಫ್ ನಲ್ಲಿ ಮಣ್ಣು ಧೂಳು ಮೆತ್ಕೊಂಡಿದ್ದ ರಾಕಿ ಇಲ್ಲಿ ಸೂಟು ಮತ್ತೆ ಹ್ಯಾಟ್ ಹಾಕೊಂಡು ತುಂಬಾ ಕ್ಲಾಸಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಈ ಟೀಸರ್ ನ ಬ್ಯಾಕ್ ಗ್ರೌಂಡ್ ಸ್ಕೋರ್ ಯಶ್ ಅವರ ಪಾತ್ರಕ್ಕೆ ತುಂಬಾ ಮೆರುಗನ್ನ ಕೊಟ್ಟಿದೆ. ಇದರ ಛಾಯಾಗ್ರಹಣ, ಸೆಟ್, ಲೈಟಿಂಗ್ಸ್ ಎಲ್ಲವೂ ಹಾಲಿವುಡ್ ಸಿನಿಮಾದ ರೇಂಜ್ ಅಲ್ಲಿ ಇದೆ. ಈ ಸಿನಿಮಾನ ಯಶ್ ಅವರೇ ಸಹ ನಿರ್ಮಾಣ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಕಥೆ ಮೇಲೆ ಅವ್ರಿಗೆ ಎಷ್ಟು ನಂಬಿಕೆ ಇದೆ ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ ಅಲ್ವಾ? ಕೆಜಿಎಫ್ ನಲ್ಲಿ ರಾಜಾ ಕೃಷ್ಣಪ್ಪ ಭೇರಿಯ ತನ್ನ ಬಡ ತಾಯಿಯ ಆಸೆ ಈಡೇರಿಸೋದಕ್ಕೆ ಅಂತ ಹೇಳಿ ಬಾಂಬೆಗೆ ಬಂದು ಅಂಡರ್ವರ್ಲ್ಡ್ ಸೇರಿ ಡಾನ್ ಆಗ್ತಾನೆ. ಆದ್ರೆ ಇಲ್ಲಿ ಯಶ್ ದೊಡ್ಡ ಡಾನ್ ತರಾನೇ ಎಂಟ್ರಿ ಕೊಡ್ತಾರೆ. ಕಥೆಯಲ್ಲಿ ಇದಕ್ಕಿಂತ ಹೆಚ್ಚಿಗೆ ಏನು ಬಿಟ್ಕೊಟ್ಟಿಲ್ಲ. ಯಶ್ ಅವರಿಗೆ ಕಮರ್ಷಿಯಲ್ ಮಾಸ್ ಸಿನಿಮಾದ ಪಲ್ಸ್ ತುಂಬಾ ಚೆನ್ನಾಗಿ ಗೊತ್ತಿದೆ. ಮಾಸ್ ಸಿನಿಮಾದಲ್ಲಿ ಅವರ ಅಭಿಮಾನಿಗಳು ಏನ್ ನಿರೀಕ್ಷೆ ಇಟ್ಕೊಂಡು ಬರ್ತಾರೆ ಅಂತ ಅವ್ರಿಗೆ ಚೆನ್ನಾಗಿ ಐಡಿಯಾ ಇದೆ. ಹಾಗಾಗಿ ಈ ಸಿನಿಮಾದಲ್ಲಿ ಇದೆಲ್ಲ ಎಲಿಮೆಂಟ್ಗಳು ಇದ್ದೇ ಇರುತ್ತೆ ಅಂತ ಖಂಡಿತ ನಿರೀಕ್ಷೆ ಇಟ್ಕೋಬಹುದು. ಟಾಕ್ಸಿಕ್ ಸಿನಿಮಾದ ನಿರ್ದೇಶಕಿ Geethu Mohan Das ಅವರ ಪ್ರಕಾರ ಇದೊಂದು ಗ್ಯಾಂಗ್ಸ್ಟರ್ ಜೋನರ್ನ ಸಿನಿಮಾ. ಅಂದ್ರೆ ಮಹಿಳೆಯ ದೃಷ್ಟಿಯಿಂದ ತೋರಿಸುವ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ಅಂತ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು. ನನಗೆ ಈ ಮಾತು ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಮಹಿಳೆಯ ದೃಷ್ಟಿಯಿಂದ ತೋರಿಸೋ ಗ್ಯಾಂಗ್ಸ್ಟರ್ ಸಿನಿಮಾ ಅಂದ್ರೆ ಏನರ್ಥ? ಇಲ್ಲಿ ಲೇಡಿ ಗ್ಯಾಂಗ್ಸ್ಟರ್ಗಳು ಇರ್ತಾರ? Let see. ತಮಿಳಿನ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಕರೆಸ್ಕೊಳ್ಳೋ ನಯನತಾರ ಅವರು ಸೇರಿದಂತೆ ಬಾಲಿವುಡ್ನ ತಾರಾ ಸುತಾರಿಯಾ, ಹುಮಾ ಖುರೇಶಿ, ಕಿಯರಾ ಅಡ್ವಾಣಿ, ಶ್ರುತಿ ಹಾಸನ್ ಮುಂತಾದ ಪ್ರಮುಖ ನಟಿಯರು ಇದರಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾ ಇದೆ. ಆದ್ರೆ ಟೀಸರ್ ನಲ್ಲಿ ಯಶ್ ಅವ್ರನ್ನ ಹೊರತುಪಡಿಸಿದ್ರೆ ಬೇರೆ ಯಾವ ಪ್ರಮುಖ ಪಾತ್ರಧಾರಿಗಳು ಕಾಣಿಸ್ಕೊಂಡಿಲ್ಲ. ಹೋದ ವರ್ಷ ಟಾಕ್ಸಿಕ್ ನ ಫಸ್ಟ್ ಲುಕ್ ರಿಲೀಸ್ ಆದಾಗ ಅದರ ಕೊನೆಗೆ ಈ ಸಿನಿಮಾ ಬಿಡುಗಡೆ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹತ್ತನೇ ತಾರೀಕು ಅಂತ ಇತ್ತು. ಆದ್ರೆ ಈಗ ಟೀಸರ್ ರಿಲೀಸ್ ಆದಾಗ ಇದರ ಬಿಡುಗಡೆ ಬಗ್ಗೆ ಚಿತ್ರತಂಡ ಯಾವುದೇ ಸುಳಿವು ಕೊಟ್ಟಿಲ್ಲ. ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಸಿನಿಮಾ ಬಿಡುಗಡೆ ಆಗೋದು ಅನುಮಾನ ಅಂತ ಕಾಣಿಸ್ತಾ ಇದೆ. ಟಾಕ್ಸಿಕ್ ಸಿನಿಮಾದ ಟೀಸರ್ ನೋಡ್ತಾ ಇದ್ರೆ ಈ ಸಲ ಯಶ್ ಅವರು ಅಂತಾರಾಷ್ಟ್ರೀಯ ಮಟ್ಟದ ಪ್ರೇಕ್ಷಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನುಮಾನ ಬರುತ್ತೆ. ಖ್ಯಾತ ಹಾಲಿವುಡ್ ಸಿನಿಮಾಗಳಾದ ಜಾನ್ ವಿಕ್ ಮತ್ತೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಸಿನಿಮಾಗಳಿಗೆ ಸಾಹಸ ನಿರ್ದೇಶನ ಮಾಡಿರೋ ಜೆ ಜೆ ಪೆರಿ ಅವರು ಟಾಕ್ಸಿಕ್ ಸಿನಿಮಾಗೆ ಸಾಹಸ ನಿರ್ದೇಶನ ಮಾಡಲಿದ್ದಾರೆ ಅಂತ ಸುದ್ದಿ ಕೇಳಿಬರ್ತಾ ಇದೆ. ಇದೇನಾದ್ರೂ ನಿಜ ಆದ್ರೆ ಈ ಸಲ ಯಶ್ ಅವರು ಗ್ಲೋಬಲ್ ಲೆವೆಲ್ ತಲುಪೋದು ಪಕ್ಕ. ಒಬ್ಬ ಕನ್ನಡ ನಟ ಹಾಲಿವುಡ್ ಗಮನ ಸೆಳೆಯೋ ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅಂತಂದ್ರೆ ಎಷ್ಟು ಖುಷಿಯಾಗೋ ವಿಷಯ ಅಲ್ವಾ ಇದು? ಕಾದ್ ನೋಡೋಣ. ಕೆವಿಎನ್ ಪ್ರೊಡಕ್ಷನ್ ಸಂಸ್ಥೆ ಜೊತೆ ಸೇರಿ ಯಶ್ ಅವರು ಟಾಕ್ಸಿಕ್ ನ ಸಹ ನಿರ್ಮಾಪಕರು ಕೂಡ ಆಗಿದ್ದಾರೆ. ಟಾಕ್ಸಿಕ್ ಸಿನಿಮಾದ ಮೂಲಕ ರಾಕಿಂಗ್ ಸ್ಟಾರ್ ಯಶ್ ಅವರು ಈ ಸಲ ಒಂದು ಗ್ಲೋಬಲ್ ಹಿಟ್ ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆ ಖಂಡಿತ ನನಗಿದೆ. ಧನ್ಯವಾದ. ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.